ಈ ಕಾರ್ಯಕ್ರಮ ಮುಗಿದ ಬಳಿಕ ಹಿಂಗೆ ಹಿಂಗೆಲ್ಲ ಒರ್ಸ್ಕೋತಾರ, ಓಡಾಡ್ತಿ ಇವ್ರು ನೋಡ್ನಿ. ಎಲ್ಲ ಜಗತ್ತು ಚೈನಾ ಐಟಮ್ ರೀ. ಹಾಂ, ನೀವು ಯಪ್ಪ ಸಾಲಿ ಹೋಗಿ ಟೈಮ್ ಸಾಲಿ ಹೋಗ್ರಿ. ಏಯ್ ಹಾಂ, ಈಗ ಪೂಜಾ ಬಂದಿಲ್ಲ ನೋಡಿದೆ ನೀ? ಹಾಂ, ಜೂಪಕ್ ಜೂಪಕ್ ಏನು ಆತರ ಅರ್ಥ ಏನ? ಜೂಪಕ್ ಜೂಪಕ್ ಅಂದ್ರೆ ಏನು? ಹಾಂ, ಇದಕ್ಕೆ ಮೊಬೈಲ ಮೀಡಿಯಾ ಅಂತಾರೆ. ಈ ನಮೂನಿ ದುಮುಡಿ ಅದು ಬಿಟ್ಟು ಜೂಪಕ್ ಜೂಪಕ್ ಮೈನ್ ಒಬ್ಬಕ್ಕೆ ಡ್ಯಾನ್ಸರ್ ನನ್ನ ಕಡೆ ಹಿಂಗೆ ಮಾಡತ್ತ. ತುಪ್ಪ ಬೇಕು, ಇಲ್ಲಿ ತುಪ್ಪ ಇದೆ. ಹಾಂ, ಇದು ಇದು ತುಪ್ಪ ಬರೋ ಜಾಗ ಅವನವನಿದು. ಹಾಲು ಇಕ್ಕೋತಗಿ ಮಾಮ ಆತ ಪೂರ ಮುಂಡಾನ ಮುಚ್ಚಿದೆ ಹತ್ರದ. ಆರಾಮ್ ರಕಾರ ಎಲ್ಲರೂ? ಎಲ್ಲ ಬಿಟ್ಟು ನಮ್ಮ ಸುತ್ತಿ ಯಾಕಂದ್ರಿ ಇವ್ರಿಗೆ ಏನಾರು ಮಾತಾಡ್ರಿ, ಹೊಳ್ಳಿ ಏನಾರು ಮಾತಾಡಿ ನನಗೆ ಅಸಹ್ಯ ಮಾಡ್ತಾರ. ಇಲ್ಲ, ಮಳೆ ಅಟ್ಟೇನು ಜೋರಾಗಿಲ್ಲ, ಜೀರಿ ಜೀರಿ ಐತಿ, ಚಡ್ಡಿ ತಂಪಾಗಿರ್ಬೇಕಲ್ಲ ನಿಂದ. ನೋಡ್ಕೊಂಡ್ ಕೊಂಡ್ರ ಏಯ್ ಕರಿ ಚೋಳ ಪೋಳ ಹೊಕ್ಕಾವ ನಿನಗಿಲ್ಲ, ಅವು ನಗತಾನ. ಹಾಂ, ಕೈ ಮಾಡ್ತೆ ಕವಿತಾಟ ಕೈ ಮಾಡುವ ಇವ್ರಿಗಟ. ಅವ ನೋಡ. ಹಾಂ, ಬೆಳಿಗ್ಗೆ ಸಾಯ್ಲಿ ಹೋಗ ಯಾವ. ಹಾಂ, ಅವ್ರ ಹಂಗ ಕೈ ಮಾಡಿ ಹೋಗ್ಕಾರ, ನೀ ಬರ್ತನಕ ಚಡ್ಡಿ ಹರ್ಕೊಂಡಿ ತಲೆ ಕೆಡ್ಸ್ಕೊಂಡ್. ಹಾಂ, ಹಂಗ ಇರುವ ಅವು. ರಾಜೇಶ್ವರಿ, ನೀ ಏನು ಇಲ್ಲೇನು ಇಲ್ಲೂ ರೀಲ್ ಚಾಲು ನಿಮ್ಮ? ಹಾಂ, ಹುಡುಗ ಕೈ ಮಾಡಾಟ ಇವನು ಹುಡುಗ ಹೆಂಗ ಎದ್ನಲ್ಲ. ಏಯ್ ಅಯ್ಯೋ, ಒಳ್ಳೆ ಬರಿಗೇಟ್ರು ಇಟ್ಟಿಟ್ಟದಿರಿ. ಹಾಂ, ಮಳೆ ಜಿರಿ ಜಿರಿ ಐತಿ ಸ್ವಲ್ಪ. ಅಕ್ಕಾರ ಇಲ್ಲದಿರಿ ಅವ್ವ, ನಾವಿಲ್ಲಿ ಚಿಗವ ಇಲ್ಲಿ ನೋಡ್ಬೇ ಚಿಗವ. ಎಲ್ಲಿ ನೋಡತ್ತೀನಿ? ನೀನ್ ಸಂಬಂಧ ಬಂದನ ಬೇ ಇಲ್ಲಿ ಹಿಂಗ್ಯಾಕ? ನೀ ಎಲ್ಲಿ ಮೊಬೈಲ್ ಪೊಬೈಲ್ ನೋಡಂಗಿಲ್ಲ ಆಬಲ್. ಪುಟ್ಟ ಗೌರಿ ದೊಡ್ಡ ಗೌರಿ ಅಟ ನೋಡ್ಬೇ ನೋಡಾರ. ಏನು ಏನು ಇಷ್ಟ ಬರತ್ತೆ ನೋಡಿ ನೀವು ಅಟ. ಯಾಕಂದ್ರೆ ಆಯಿಗಳು ನೋಡ್ರಿ ನನಗೆ ಯಾಕೆ ಹೆಚ್ಚು ಪ್ರೀತಿ ಅಂದ್ರೆ ಈ ಹಂಗಿರ್ತೈತಿ. ಈಗ CCTV camera ಅದು ಬಂದವು, ಮೊದ್ಲಿನ CCTVಗಳು ಅವ. ಅವನ್ ಜೋಡಿ ಈ ಕೋಡ್ ಹಾಳ, ಅವನ್ ಜೋಡಿ ಈ ಕೋಡ್ ಹಾಳ, ಅಲ್ಲಿ ಸಂದ್ರಿ ಬಾತ್, ಇಲ್ಲಿ ಮೂಲೆ ಬಾತ್, ಮನೆ ಮದುವೆ ಆಗಿದ್ದು ಮೊಟ್ಟೆ ಐತಿ, ಸಂದ ಐತಿ, ಬಗ್ಗಿ ನಡಿತೈತಿ, ಹಗ್ಗಿ ನಡಿತೈತಿ. ಒಣ ಊರಿಂದೆಲ್ಲ ಉಸಾಬ್ರಿ ಅಂದ್ರೆ ಆಯಿಗಳು ಅವನ್ CCTV ಕ್ಯಾಮ್ರಾಗಳು ಆಯಿಗಳು. ಆಯಿಗಳು ನೋಡ್ರಿ ಭಾಳ ಪ್ರೀತಿ. ನಮ್ಮ ಮನ್ಯಾಗ ಆಯಿ ಆಯಿ ಅದಾಳ ಹಿಂಗದ ಧಾರಾಬಾಯಿ ನೋಡಾಕ ಕೂತ್ಲ ಅಂದ್ರೆ ಬಾಯಾಗ ಒಂದು ಟೂ ವೀಲರ್ ಹೋಗತ್ತೆ ಹಂಗ.
ನಡೀತಾವ, ಏನು ಏನು ಮಾಡಕ್ಕೆ ಬರೋದಿಲ್ಲ. ಇನ್ನೇನು ಜಗತ್ತು ನಡೈತಿ. ನೀ ಮೊಬೈಲ್ದ ಟೈಮ್ದಾಗ ಬಂದಿರ್ಕಿಲ್ಲ, ಈಗೆಲ್ಲ ನೋಡಲ್ಲ ನೋಡಲ್ಲ, ಏನು ಜಗತ್ತಿಗೆ ಏನು ಹತ್ತೈತಿ, ಅಕ್ಕಿಗೆ ಏನು ಹತ್ತೈತಿ ನೋಡಿ. ಆ ಜಗತ್ತು ಕಾರ್ಯಕ್ರಮ ನೋಡಾಕ ಬಂದೈತಿ, ಈಗ ಮೊಬೈಲ್ದಾಗ ಏನು ಇಟ್ಟಾರ ಇಲ್ಲಿ. ಇವ್ರು ಹೆಂಗೆ ಇರ್ತೈತಿ ನಿಮ್ಮ ಕಾಲದಾಗ ಮೇಕಪ್ ಅವ ಅವ ಇದ್ರಿಕಿಲ್ಲ, ಈಗ ನೋಡಿ ಹೆಂಗೆ ಮಿಂಚಾತಾವ. ಈ ಬರಗೆಟ್ ಮಾಮ ಲೈಟ್ ಬಿಟ್ಟಾನು, ಅವ್ರು ಮಿಂಚೆ ಮಿಂಚಾತಾರ. ಈ ಕಾರ್ಯಕ್ರಮ ಮುಗಿದ ಬಳಿಕ ಹಿಂಗೆ ಹಿಂಗೆ ಎಲ್ಲ ಒರ್ಸ್ಕೋತಾರ, ಓಡಾಡ್ತಿ ಇವ್ರು ನೋಡ್ನಿ. ಎಲ್ಲ ಜಗತ್ತು ಚೈನಾ ಐಟಮ್ ರೀ. ಹಾಂ, ನೀವು ಯಪ್ಪ ಸಾಲಿ ಹೋಗೋ ಟೈಮ್ ಸಾಲಿ ಹೋಗ್ರಿ. ಏಯ್ ಹಾಂ, ಈಗ ಪೂಜಾ ಬಂದಿಲ್ಲ ನೋಡಿದೆ ನೀ? ಹಾಂ, ಜೂಪಕ್ ಜೂಪಕ್ ಏನು ಆತರ ಅರ್ಥ ಏನ? ಜೂಪಕ್ ಜೂಪಕ್ ಅಂದ್ರೆ ಏನು? ಹಾಂ, ಇದಕ್ಕೆ ಮೊಬೈಲ ಮೀಡಿಯಾ ಅಂತಾರೆ. ಈ ನಮೂನಿ ದುಮುಡಿ ಅದು ಬಿಟ್ಟು ಜೂಪಕ್ ಜೂಪಕ್ ಮೈನ್ ಒಬ್ಬಕ್ಕೆ ಡ್ಯಾನ್ಸರ್ ನನ್ನ ಕಡೆ ಹಿಂಗೆ ಮಾಡತ್ತ, ತುಪ್ಪ ಬೇಕು, ಇಲ್ಲಿ ತುಪ್ಪ ಇದೆ. ಹಾಂ, ಇದು ಇದು ತುಪ್ಪ ಬರೋ ಜಾಗ ಅವನವನಿದು. ಆಯಿ ತಿನ್ನಿಸು ತಿನ್ನು ತಿನ್ಸ ತಂದು ಎಲ್ಲಿ ಇಟ್ಟಾರ ಗೊತ್ತ? ಇದು ಬದಾಮ ಅತ್ತ, ಇವು ಬದಾಮ ತಿನ್ನಂಗಿಲ್ಲ. ಮತ್ತೆ ಯಾರು ತಿಂತಾರ ಎಲ್ಲಿ ತುಪ್ಪ? ಯಪ್ಪ, ಈ ನಮೂನಿ ಹೇಸಿ ಆಗಿ ಬಿಟ್ಟ ನಮ್ಗೆ ಹಾಡು ಗೀಡು ಕೇಳಿ ಜಗತ್ತ ಹಾಳಾಗತ್ತೈತಿ. ಯಪ್ಪ, ನೀವು ಸಾಯ್ಲಿ ಟೈಮ್ ಸಾಯ್ಲಿ ಹೋಗ್ಬೇಕು, ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡ್ಬೇಕಾ? ಹೊಟ್ಟೆ ಹೇ ಹೇ ನಿಂತೀರಿ ನೀವು ಎಲ್ಲರೇ. ನೀ ಎಟ್ಟಂತೆ ಅವ್ವ ನಾಸ್ತಾನ ಅಲ್ಲೇನು ಮಕ ಹಾಕತಿ ಕಡೆ ಎಟ್ಟಂತೆ ಸಾಯ್ಲಿಗೆ ಏಳಂತೆ. ಮುಂದೆ ಕಾಲೇಜ್ ಪಾಲೇಜ್ ಇರ್ತಾವ ಹಾದಿ, ಮೊಬೈಲ್ ಗಿಬೈಲ್ ಹೊಟ್ಟೆ ಹಿಡಿಯಾಕ ಹೋಗ್ಬೇಡ. ಈ ಯಾಕಂದ್ರೆ ನನಗೆ ಭಾಳಷ್ಟು ಮಂದಿ ಪ್ರಶ್ನೆ ಕೇಳ್ತಾರೆ, ಮೊಬೈಲ್ನಿಂದ ಪರಿಚಯ ಆದವ, ಮೊಬೈಲ್ದಾಗ ಹೆಸರು ಮಾಡಿದವ, ಮೊಬೈಲ್ ಯೂಸ್ ಮಾಡಬೇಡ ಅಂತ ಯಾಕಂತೇಳಿ. ಬಟ್ ನಮ್ಮ ಏನೋ ಒಂದು ಈಗ ಕೆಲವೊಂದು ಕಡೆ ಹಿಂಗೆ ಆಗತ್ತಾವ. ಒಬ್ರು ಊರಿನ ಚೇರ್ಮನ್ರ ಫೋನ್ ಹಚ್ಚಿ ಮೈನ್ ಜಾಡಿಸಿರಿ ನಾನು, ಏನು ಸುಳಿ ಮಗನ ಸಣ್ಣ ಸಣ್ಣ ಹುಡುಗರು ಕೆಲಸ ರಾಜ ಅಂತೇಳಿ. ನಾ ವಾಪಸ್ ಕೇಳಿ, ಯಾಕ್ರಿ ಗೌಡ್ರ ನಾ ಏನು ಮಾಡಿನಿ? ನಿಜವಾಗ್ಲೂ ಅವ್ರ ಊರಾಗ ಒಂದು ಘಟನೆ ಏನಾಗಿತ್ತಂದ್ರೆ, ಅವ್ರ ಊರಾಗ ಸಾಯ್ಲಾಗ ಒಂದು ಹುಡುಗ ಅಭ್ಯಾಸ ಮಾಡಿರ್ಕಿಲ್ಲ, ಟೀಚರ್ ಕೈ ಕೈ ಬಡ ಬಡ ಬಡ್ದಳು, ಬಗ ಬಗ ಕೈ ಉರ್ದೈತಿ. ಶೀಟ್ ಗೆದ್ದ ಸಾಲಿ ಬಿಟ್ಟು ಹೋಗುದ್ನಾಗ ಟೀಚರ್ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ. ಆ ಟೀಚರ್ಗೆ 2-3 ದಿನ ತಿಳಿದಿಲ್ಲ. ಅವ್ರ ಅವ ಅಪ್ಪನ ಕರಿಸಿ ಕೇಳತ್ತ, ಮೈನ್ ಹುಡುಗ ನಿಮ್ಮ ಹುಡುಗ ಸಿಟ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ, ಇದು ಯಾವ ಪಿಸರು ಹೇಳ್ಯಾನು? ಆ ಪಿಸರು ನಾನು ಹೇಳೋ ಉದ್ದೇಶ ಇಟ್ಟರಿ. ಮೀಡಿಯಾ ಅಂದ ಬಳಕ ನಮ್ಮ ಕೈಯಾಗ ಮೊಬೈಲ್ ಅಂದ ಬಳಕ ಎಲ್ಲ ನಮ್ಮ ಮನೆ ಬರ್ತಾವೆ. ಒಂದು ಏಜ್ ಇರ್ತೈತೆ ಹುಡುಗರ, ಆ ಏಜ್ದಾಗ ನೀವು ಮದುವೆ ಪದುವೆ ಆಗ್ಬೇಕು, ನಿಮ್ಮ ಹೆಂಡತಿ ಜೋಡ ಐಫೋನ್ ತೊಗೊಂಡು ಅಡ್ಡಾಡ್ದ ನೀವು. ಹಾಂ, ಈಗೀಗ ಈಗ ಮೊಬೈಲ್ ಕೊಟ್ಟಿದ್ರೆ ಎಲ್ಲ ಜಗತ್ತು ಹಾಯಿ ಬಿಡ್ತೈತಿ. ನಮ್ಮ ಉತ್ತರ ಕರ್ನಾಟಕ ಹುಡುಗರು ಸಣ್ಣ ಸಣ್ಣ ಹುಡುಗರು ಜಾಸ್ತಿ ನನ್ನ ವಿಡಿಯೋ ನೋಡ್ದ ಅವ್ರಿಗೆ ಮಾತಾಡಕ್ಕೆ ಯಾಕೆ ಅಂಜಿಕೆ ಬರ್ತೈತೆ ಅಂದ್ರೆ, ಏನಾರ ಅಂದ್ರೆ ಹೊಳ್ಳಿ ಏನಾರ ಅಂತಾರೆ ಇವ್ರು. ಮೈನೆ ಹಿಂಗ ಹಿಂಗ ಮಾತಾಡ್ಕೊತ ಮಾತಾಡ್ಕೊತ ಹುಡುಗ ಏನೋ ಹುಲಿ ಏನೇ ಹಾಗ ಸುಳ್ಮಗನ ಅಂದವ. ಅದು ಯಾರು ಕೇಳಿ ಗಪ್ಪ ಹಿಂದೆ ಬೈನ್ಯ. ಆಮೇಲೆ ಹುಡುಗ ಕೇಳಿ, ನನಗೆ ಯಾಕೆ ಬೈದು ನೀವು ಮಾತ್ರ, ನನಗೆ ಡ್ಯಾನ್ಸರ್ ಬೇಕಾಗಿ ನೀ ಯಾಕೆ ಬೈದ ಸುಳ್ಳು ಮಗನ ಅಂತ. ಮಾಯ್ತು ಮಾಯ್ತು ಸುಳ್ಳು ಮಗ ಅನ್ನಕತ್ತವ. ಏ ಒಂದು ಫೋಟೋ ತಗೊಂಡು ಇಮೇಜ್ ಕಳಿಸಿನಿ. ನಮ್ಮ ಕಡೆ ಸ್ವಲ್ಪ ಗಡ್ತ ಗಂಡು ಮಕ್ಳು ಆಟ ಅಲ್ವೇ, ಹೆಣ್ಮಕ್ಳು ಭಾಳ ಕೆಡ ನಮ್ಮ ಕಡೆ. ಮೈನ್ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಟಾಕೆ ಮೇಲೆ 3-4 ಮಂದಿ ಬಿದ್ದರು. ಆ ಟಾಕೆದಕ್ಕೆ ಮಾಲಕ್ತೆ ಹೊಗಾಕ ಪಿಸ್ರ ನಿನ್ನಿಂದ ಆತನತ್ತಾಳ ನನಗೆ. ಹೆಣ್ಮಕ್ಳು ಭಾಳ ಕೆಟ್ಟವೆ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನು. ನಮ್ಮ ಕಡೆ ಹೆಣ್ಮಕ್ಳು, ಆ ಸೈಡ್ ಹೆಣ್ಮಕ್ಳು ನೋಡ್ರಿ, ಆ ಮದ್ಯಾಗ ಪದ್ಯಾಗ ಹೋರ್ ನೀವು ಮಂಗಳೂರ ಬೆಂಗಳೂರು ಸೈಡ್ ಮದ್ಯಾಗ ಹೋದ್ರೆ ಅಟ್ಟ ಸೂಕ್ಷ್ಮವಾಗಿ ಹ್ಯಾಪಿ ಮ್ಯಾರೇಜ್ ಲೈಫ್. ಇಲ್ಲಿ ನಮ್ಮ ಕಡೆ ನೋಡ್ಬೇಕು, ಏ ಮಾಮ ಏ ತರ್ಸಿಲ್ಲ ಅತ್ಯಂತ ಒದರ್ಕೊತ ಬರೋದು ಹಂಗೆ ಶೆರೆ ಬಾಟ್ಲಿ ಕೇಳ್ಕೊತ. ಹಾ, ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಗಂಡು ಮಕ್ಕಳಿಗೆ ಸ್ವಲ್ಪ ಏನು ಸ್ವಲ್ಪ ನಮ್ಮ ಕಡೆ ಮಾತಾಟ ಬಿರ್ಸಕ್ಕವು. ಬಟ್ ಲಪಂಗ ರಾಜ ಈಗ ಅಣ್ಣ ಹೇಳಿದಾಗ ರಾಯಬಾಗ್ ನನಗೆ ಹೊಸದಲ್ಲ, ರಿಕ್ಷಾ ಬಾಡಿಗೆ ಮಾಡೋಕು ನಿಮ್ಮ ಊರ ಕಡೆ ತಾಲೂಕದಾಗ ಬನ್ನಿ, ಸೆಂಟ್ರಿಂಗ್ ಕೆಲಸ ಮಾಡೋಕು ಇಲ್ಲಿ ಬನ್ನಿ. ಇವತ್ತೇನೋ ಸಣ್ಣ ಪುಟ್ಟ ಲಪಂಗ ರಾಜ ಒಂದು ಎಲ್ಲೋ ಒಂದು ಕಡೆ ಸಣ್ಣ ಹೆಸರು ಮಾಡ್ಯಾನಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಾಮ ಗೊರ್ಯ. ಭಾಳ ಖುಷಿ ಆಯ್ತು ಅರುಣ್ ಅಣ್ಣಾಗ. ನಮ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾ ಬಾದಿಂದ ಕಾಕೊಂಡು ಕೂತೀನಿ. ಎಲ್ಲ ರಾಯಬಾಗ್ ತಾಲೂಕು ನಿಂತ್ಕರೆ ನಿಮ್ಮ ಕಾರ್ಯಕ್ರಮ ಬಾದಿಂದ ಕಾಕೊಂಡು ಕೂತೀನಿ. ನಾ ಕರೆಸಿದಕ್ಕೆ ಭಾಳ thanks. So ಇಂಥದ ಪ್ರೀತಿ ಪ್ರೋತ್ಸಾಹ ನಮ್ಮೆಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಜಾನಪದ ಕಲಾವಿದ್ರು ನೋಡ್ತೀರಿ, ಜಾನಪದ ಯಾರು ಕೇಳ್ತಾರೆ? ಐದ ಐದ ಎಟ್ಟ ನಿಮಗೆ ಯಾಕೆ ಇಟ್ಟು ಕಾಡ್ತನಪ್ಪ ಅಂದ್ರೆ, ಮೀಡಿಯಾ ಅಂದ ಬಳಕ ಕೆಲವೊಂದು ಡೈಲಾಗ್ಗಳು ಬರ್ತಾವು, ಕೆಲವೊಂದು ಸಾಹಿತ್ಯಗಳು ಬರ್ತಾವು, ಬಿರ್ಸಿರ್ತಾವು. ಅವನ್ನ ಕೇಳಿ ಬಿಟ್ಟು ಬಿಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು ಅವನ. ತಿಳಿತಿಲ್ಲ? ಇನ್ನು ಪರ್ಸೋನ ಒಂದು ಹಾಡ ಕೇಳಿರ್ಬೇಕು ನೀವು, ನಡೂರಾಗ. ಹಾಂ, ನಿಂದ ಬಡ್ಡ್ಯಾಗ ಕಡ್ದ ನೋಡಿ ಎಲ್ಲಾರ. ನಡು ಊರಾಗ ಇಡ್ತಾಳತ್ತ ಈಕಿ. ಈ ಹಾಡು ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ಲವರ್ ಮನಿ ಮುಂದೆ ಹೋಗಿ ನಿಂತ, ನಿಮ್ಮಪ್ಪ ಡಾನ್ ನಿಷೇಧಾಗಿದ್ದ ಹೋಗಿ ಅಂದ. ಅವನ್ ಎಂಥ ಗಂಡು ಟೈಮ್, ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡ್ದ್ರು. ಸೊ ಹೊಳಿ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಕೆಲವೊಂದು ಡೈಲಾಗ್ ಈಗ ಎಲ್ಲರೂ ಹೋಗುತ್ನ್ಯಾಗ, ಕಾರ್ನ್ಯಾಗ ಹೋಗುತ್ನ್ಯಾಗ ಹುಡುಗರು ಏ you don't tell ಈ ಥರ ಓದಿರ್ತಾರೆ. ಇವನ್ನೆಲ್ಲ ಸೀರಿಯಸ್ ತೋರಕ್ಕೆ ಹೋಗ್ಬೇಡ್ರಿ, ಅಭ್ಯಾಸ ಗಿಭ್ಯಾಸ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲದ ನಾವು? ಹೌದು ಹುಲಿ, ಮೈನ್ ಒಂದು ಡೈಲಾಗ್ ಹೇಳೀನಿ, 6-7 ತಾಸ್ನಾಗ 1 ಮಿಲಿಯನ್ ಹೋಗ್ತಾವ ನಾವು. ಅದು ಕೇಳಿರ್ಬೇಕು ನೀವು ಆಲ್ಮೋಸ್ಟ್. ನನ್ನ ಡೈಲಾಗ್ ಸ್ವಲ್ಪ ಬೇರೆ ಥರ ಇರ್ತಾವ. ಹೇಳಿ ಡೈಲಾಗ್ ಅದನ್ನ. ನೀವು ಬರ್ದಿಪ್ಪ ಚಪಾತಿ ಒಂದು ಬರ್ದಿ ಎಟ್ಟ್ಯಾಕ ಸೀಟಿಗೆ ಹೇಳ್ತಂತ ಇಲ್ಲ ಹಿಂಗ್ಯಾಕ ಹಿಂಗ. ಆ ಡೈಲಾಗ್ ಏನಿತ್ತಪ್ಪ ಅಂದ್ರೆ, ಉರಿಸ್ತನ್ ದೋಸ್ತ್ ಉರಿಸ್ತನ. ಯಾವ ಲೆವೆಲ್ ಕುರಿಸ್ತಾನಪ್ಪ ಅಂದ್ರೆ, ದೂರಿಂತ ನೋಡ್ರೆ ಸುಟ್ಟಂಗಾಗಿರ್ಬೇಕು, ಸನ್ಯಕ್ಕೆ ಬಂದ್ರೆ ಏನೋ ಪರ್ಸನಲ್ ಮ್ಯಾಟ್ರಕ್ಕೆ ಇಂಥ ಡೈಲಾಗ್ಗಳು ಇಟ್ಟಿರ್ತು. ಇದೇ ಡೈಲಾಗ್ ಯಾವ ಒಬ್ಬ ಸ್ಟೇಟಸ್ ಇಟ್ಟಂತ, ನನ್ನ ಉರ್ಸಾಕ್ ಇಟ್ಟತ್ತ, ಅವ ಬಿಟ್ಟತ್ತ, ಇಬ್ರು ಕೂಡಿ ಬಡ್ದಾರ. ಟೇಷನ್ಗೆ ಹೋಗ್ಯಾರ ಮೈನ್ ಒಬ್ರು. ಆ ಟೇಷನ್ನಿಂದ ನನಗೆ ಫೋನ್ ಬತ್ತು. ಇಷ್ಟ ಮೊಬೈಲ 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 ಭಾಳ ವಿಶೇಷವಾಗಿ ತಂಗಿಗೋಡ್ರೆ ನೀವು ಕೂತಿರವ, ಸಾಲಿ ಪಾಲಿ ಹೋಗಿರಿ, ವಿಶೇಷವಾಗಿ ಫಸ್ಟ್ ಇಯರ ಹತ್ತನಂತೆ ನಿಮ್ಮ ಕಾಲು ಕೈ ಮುಗಿತನು, ಆದಷ್ಟು ನಿಮ್ಮ ಮೊಬೈಲ್ನಿಂದ ದೂರ ಇದ್ದು ಬಿಡ್ರಿ. ಯಾಕಂದ್ರೆ ನೀವು ಚಾಲೂ ಮಾಡಿರಿ ಈಗ ನಾನು ನಂದಿನಿ, ನಿಮ್ಮದು ಚಾಲೂ ಆಗೈತಿ. ಮೀಡಿಯಾ ಅನ್ನೋದು ಭಾಳ ಹೊಲಸೈತಿ. ಸಂಚಾಕ ಅತ್ರಾಗ ಇರ್ತು ನಾವು ಎ ಪಯ್ಯ ಅಂತ ಭಾಳಷ್ಟು ಹೊಲಸು ಮೀಡಿಯಾಗಳು ಬಂದೈತಿ. ಆದಷ್ಟು ದೂರ ಇರ್ರಿ. ಸೊ RCB ಅಭಿಮಾನಿಗಳು ಯಾರ್ಯಾರು?
IPL ನೋಡ್ತೆ? ವಿರಾಟ್ ಕೊಹ್ಲಿ ಗೊತ್ತಿಲ್ಲ? ಗೊತ್ತಿಲ್ಲ. ಚಪ್ಪಲಾರ ಹೋಗಿ ನಾನು. ವಿರಾಟ್ ಕೊಹ್ಲಿ ಗೊತ್ತಿಲ್ಲ? ಸುಧಾರಾಣಿ ಅಪರಂಜಿ ಚಿನ್ನ. IPL ಅಂದ್ರೆ ಕ್ರಿಕೆಟ್ ಬೇ. ಮ್ಯಾಚ್ ನೋಡೋದು 18 ವರ್ಷ ಚಡ್ಡಿ ಹರ್ಕೊಂಡಿನಿ ನಾನು. ಈ ವರ್ಷ ಗೆಲ್ತಿರ್ ಗೆಲ್ದ್ರೆ ಜಿಟಿ ಪುಟಿ ತೊಗೊಂಡು ಐಡ್ಯಾಡತ್ತೀನಿ ಹಂಗೆ ತಿನ್ನಕ್ಕೆ. ಆಸೆ ಪೂರೈಸ್ತ ಜೀವನದಾಗ ಒಂದು ಆಸೆ ಇಟ್ಕೊಂಡಿನಿ ಮೊಮ್ಮಗೋರ, RCB cup ಗೆದ್ದಾಗ ಕಣ್ಣು ಮುಚ್ಚಪಾತ ದೇವ್ರ ಕಡೆ ಬೇಡ್ಕೊಂಡಿನಿ. ಈ ಸಲ ಕಪ್ ನಮ್ದಲ್ಲ, ಇನ್ನು ಪ್ರತಿ ಸಲ cup. Okay, so RCB ಅಭಿಮಾನಿಗಳ ಸಂಬಂಧ ಒಂದು ಜಾನಪದ ಹಾಡ ಬರ್ದೀನಿ ಮೊಮ್ಮಗೋರ. ಸುಮಾರು ಒಂದು 12-13 ಮಿಲಿಯನ್ ಹೋಗೈತಿ ಅದು ನನ್ನ ಚಾನಲ್ದಾಗ ಜಂಕರ್ದಾಗ. ಹಾಡ್ಲೆ ಮಮ್ಮ? ಹೌದಾ, ಕರಿಲಿ ಚಪ್ಪಟ ಹೋಗಿ ಬಾ ಕರಿ. ಯಾವ್ದು ಬಾ ಬಾಯ್. ಈಕಿನ ಎಲ್ಲಿ ನೋಡಿದೀನಿ? ಎಲ್ಲಿ ನೋಡಿದೆ? ನಿಮ್ಮ ಮನೆ ಹಿಂದೆ ನೋಡಿದಿ? ಅಲ್ಲಿ ಯಾಕೆ ಬಂದಿಲ್ಲ ಆಕೆ? ಇವ್ರ ಮನೆ ಹಿಂದೆ ಹೋಗಿದ್ದೀನಿ ಎಲ್ಲ.
ನಮ್ಮ ತಮ್ಮ ಇವತ್ತು ಮೊಹರಂ ಹಬ್ಬಕ್ಕೆ ಕರೆದಿದ್ದ ನಂಗೆ ಊಟಕ್ಕೆ.
ಅವ್ವ ಚಂದ ಇದ್ದೀರ ಇಬ್ಬರು. ಅವು ನಾಸ್ತಾನ ಬಗಲಾಕೊಂಡ್ರೆ ಬರ. ಸಿಗೋದಕ್ಕಿನ ಎಲ್ಲಿ ನೋಡಿದೀನಿ? ನನ್ನ ಜೋಡಿ ಯೂಟ್ಯೂಬ್ ಚಾನಲ್ದಾಗ ಇರ್ತಾಳೆ ಬೇ ಅಲ್ಲಿ ನೇಪಾಳ ಸೈಡ್ ಶೆಟ್ರ್ ಮಾಡ್ತಿಳಿಕ್ಕಿ. ಅಲ್ಲಿಂದ ಹಿಡ್ಕೊಂಡು ಬಂದು ಕನ್ನಡ ಕಲ್ತ ಒಂದು 4-5 ವರ್ಷ ಆತು ನಾನು ಯೂಟ್ಯೂಬ್ ಚಾನಲ್ದಾಗ. ಹಾಂ, ಎಂಥಾರ ದುಮಡಿ ಅಭಿಷಾರ. ಇನ್ಸ್ಟಾಗ್ರಾಮ್ ನೋಡಿದ್ ನಿನಗೆ ಅದು ಗೊತ್ತಿಲ್ಲ ಅಂಬಲ್ಲ. ಇನ್ಸ್ಟಾಗ್ರಾಮ್ ಅಂದ್ರೆ ಒಂದು ಮೊಬೈಲ್ದಾಗ ಬರ್ತದೆ, ಹಿಂಗೆ ನಿಂತಿರ್ತಾರೆ ಹುಡುಗಿಯರು ಹಿಂಗೆ ಹಿಂಗೆ ನಿಂತ್ರ ಮಿಲಿಯನ್ ಗಂಟ್ಲೆ ನಮ್ಮ ಹುಡುಗರು ಹಂಗೆ ಹಿಂದೆ. ಇಲ್ಲ ಲಪಂಗ ರಾಜ 5 ವರ್ಷ ಆತ ಡಬ್ ಬೆಳೆದ್ರೆ ಏನು ತಗದಾಗತ್ತ. ಸೊ ಏನಿಲ್ಲ, ಅಟ್ಟ ಸಣ್ಣ ಜೀವನ ಆಯ್ತು ಮಮ್ಮಗುರ. ಭಾಳ ಭಾಳ ಒಳಗೆ ಹೋಗಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಆದಷ್ಟು ಫ್ಯಾಮಿಲಿ ಮನೆ ಅವ್ವ ಅಪ್ಪ ನೋಡ್ಕೊಂಡು ಚಂದಂಗಿರತ್ತೆ ಹೇಳಕ್ಕೆ ಇಷ್ಟಪಡ್ತಾನೋ. ಒಂದು ನಿಮಿಷ ಆಯ್ ಒಂದು ಹಾಡ ಹಾಡ್ತಾನ ಒಂದು 4 ಲೈನ್ ನಿನ್ನ ಸಂಬಂಧ. ಹ್ಞೂ ಅಂದ್ರೆ 500 ರೂಪಾಯಿ ಕೊಡಿದ್ರೆ ಚಪ್ಪಲಿ ಹೋಗಿ ನಾನು ತಿಳಿದ್ರ ಮಾತ ಹಾಡ್ತಿ ಬಾಯ್?
ಹಾ, ಫಸ್ಟ್ ಅವ್ರು ಮಾತಾಡ್ಸೇನ್ ತಡಿ.
ಹಾಡ. ಏ ಹಾಂ, ಇಲೆಕ್ಷನ್ ಕೂತಿ ನೋಡಿ ನೀ.
ಏ ಎಲ್ಲರಿಗೂ ನಮಸ್ಕಾರ ರೀ, ಆರಾಮದಿರಲ್ಲ?
ಮಾತಾಡ ಮಾತಾಡ. ಬಗಲ್ ನಾರಾತ ನೋಡು ಹೆಂಗೆ ಎಬ್ಶಾಂತ ಕೈ ನಮಸ್ಕಾರ ಅತ್ತ. ಮತ್ತೆ ತಾನ ಟಾವಲ್ ಹಿಡ್ದಂದ ಬಗಲ್ ನಾರಾತವನಲ್ಲೇ. ಹಾಂ, ಚಾಲು ಚಾಲು ಚಾಲು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನಸಾಕು ಗೋಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ.
ಆಡ್ತೇನಿ ಮಟಕ, ತಿಂತೇನಿ ಗುಟುಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತಲೆಯಾಗ. ಇವನ್ ಎಲ್ಲಿ ನೋಡಿದಿ? ಏನೆಲ್ಲ ನಿನ್ನಗಟ್ಟು ಪರಿಚಯ ಮಾಡಿಕೊಡ್ನು. ಅಲ್ಲಿ ಆಯಿಗೆ ಭೇಟಿ ಮಾಡ್ಸಂಗಪ್ಪ. ಆಯಿ ಮಕ ನೋಡಿ ಒಂದು ಪೇರನ್ನಲ್ಲಿ ಹೆಚ್ಚು ಹೆಚ್ಚು 3 ಎಕರೆ ಹೊಲ ಹೋಗಿದ್ಕೆ ಏನು ಬೆಳ ಆ ಕಡೆ ನೋಡ. ಏಯ್ ಅಲ್ಲಿ ನೋಡ, ಸಣ್ಣ ಸಣ್ಣ ಹುಡುಗರು ಎಲ್ಲಾರು ಎದಿ ಪದಿ ಹೊಡ್ಕೊಂಡ್ರೆ 6 ತಿಂಗಳ ಜಳಕ ಮಾಡ್ತಾನ. ಇವ್ ಜಳಕ ಎಂಥದಂದು 400 ನಾನಾ ಕುಡ್ದು ಸರ್ವಿಸಿಂಗ ಮಾಡ್ಸೋದು. ಹಿಂಗೆ ಪೈಪ್ ಹಿಡ್ದು ಕಾರ್ ಎಲ್ಲಿ ಬಿಡ್ತಾರ ಅಲ್ಲೇ ಬಿಟ್ಟಿರ್ತೀನಿ. ನಾನು ಯೂಟ್ಯೂಬ್ ಚಾನಲ್ದಾಗ ಕೆಲಸ ಮಾಡ್ತಾನೆ ಬೇ. ಶೈನ್ ಆದ ಹುಡುಗ ಬರೀ ಎಷ್ಟು ವಯಸ್ಸು ಈಗ 19 ಮುಗಿದು 20 ಚಾಲು. ಹೋಯ್ತು ನೋಡೋ ಒಂದು ಯಾನ ಮನಿ ಐತಿ. ಹಾಂ, ಹೋಯ್ತು ಹೊರಗ ಏನು ಐಟಮ್ ಒಳಗ ನಾವು ಹಬ್ರೇಡ್ ಕಾಲ ತಿಂದ್ರೆ ಹಂಗೆ ಮಸ್ಕಿರಿ ಮಸ್ಕಿರಿದಾಗ 8 ಎಗ್ರೇಸ್ ಬಿಡ್ತಾನೆ. ಒಳ್ಳಾಗ ತಾಸ ಹಿಂಗೆ ಬೆಳ್ಳಾಗ ತಾಸ. ಹಬ್ರೇಡ್ ಕಾಲ ಯಾವಾಗ ಏನು 30 40ಕಂದ್ರೆ ಸಿಲಿಂಡ್ರ್ ಹೇಳಂಗಿಲ್ಲ ಇವಕ್ಕ. 45 ಸ್ಟೇಟಸ್ ಹಾಕೊಂಡು ಹೋಗಿಬಿಡುದು. ಚೈನಾ ಮೊಬೈಲ್ಗಿಂತ ಅದ್ದುದ ಜೀವನ ಕಡಿಮೆ ತಾನೆ ಕಿಸ್ಬಾಯ್ನ. ಏನಾಗೈತಿ ಸಿಗವ ಇವ್ರವ ಮೈಂಡ್ ಫೋನ್ ಐತಿ ಹೇಳತ್ತೇಳಿ ನಮ್ಮ ಅಭಿಷೇಕ್ ಒಂದು ಹೆಣ್ಣು ನೋಡ್ರಿ ರಾಜು ಅಂತೇಳಿ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ನಿ, ಅವ್ರು ನನಗೆ ಬ್ಲಾಕ್ ಮಾಡ್ಯಾರ. ಏ ಮಾಡ್ತಿ ಹೇಳ, ಎಲ್ಲಾರು ಹ್ಯಾನ್ ಇದ್ರು ನೋಡ್ಬೆ. ಹೇಳಂತ ಇಲ್ಲಿ ಹೇಳೇನ. RCB ಹಾಡ ಹಾಡ್ಲ್ಯಾ? ಓಕೆ. ನಿನ್ನ ಮಾತ ಕೇಳಿ ತಂದೇನ ಗಾಡಿ, ನಿನ್ನ ಮಾತ ಕೇಳಿ ನಾ ತಂದೇನ ಗಾಡಿ.
ಎಲ್ಲಾರ ಅಡ್ಯಾಡಕ್ ಹೋಗೋ. Thank you.
Okay. ಡೈಲಾಗ ಯಾವುದು? RCB ಡೈಲಾಗ ಹೆಂಗಾತು ಯಾವಾರ ಹೇಳುದಿಲ್ಲ ಅಂದ್ರೆ ಬಿಡ್ಯಾಮ ಏನ? ಹಾಂ, ಪಕ್ಕ ಒಳ್ಳೆ ಚೀಟಿಗೆದೇವು ಇಲ್ಲಿ. ಈಗ ಮತ್ತೆ ಡ್ಯಾನ್ಸರ್ ರೆಡಿಯಾಗಿ ಬರ್ತಾಳ, ನೋಡ್ಬಿಡಕಿನ ಓದಿ ಎಲ್ಲರಿ. ಹಾಂ, ಹೆಂಗಿರ್ತೈತಿ ನಮ್ಮ ಕಡೆ ಸ್ವಲ್ಪ ಕಾರ್ಯಕ್ರಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಾರ್ಯಕ್ರಮ ಹೆಂಗಂದ್ರೆ 8 ಗಂಟೆಗೆ ಮನುಷ್ಯ ಬೇರೆ, 11ಕ್ಕೆ ಬೇರೆ ಇರ್ತಾನೆ. 8 ಗಂಟೆಗೆ ಅಂದ್ರೆ ರಾಜು ಅವ್ರು ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ. 11 ಗಂಟೆಗೆ ಯಾವ ಸರಿದಾಗ ಯಾವ ಬಂದಾವ ಅವ 3 ತಾಸ್ನಾಗ ಏನಾತಂದ್ರೆ 2 ಕ್ವಾಟ್ರ ಒಂದು ಎಗ್ ರೈಸ ದಿಕ್ಕು ಬದಲಾಗಿ ಬಿಟ್ಟಿರ್ತೈತಿ. ಸೊ ಈಗ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಈ ಕವಿತಾ ಆತು, ರಾಜೇಶ್ವರಿ ಆತು, ಸ್ಟೆಪ್ಪಿ ಆತು, ಪೂಜಾ ಆತು, ಬರ್ತಾ ಬರ್ತಾ ನಿಮ್ಗೆ ಹಿಂಗೆ ಕೈ ಅದು ಮಾಡ್ತಾರ ಹಿಂಗೆ. ಹಾಂ, ನಮ್ಗೆ ಕೈ ಮೇಲೆ ಆತ, ನೀವು ಚಡ್ಡಿ ಹರಿದಿರಿ ಬೆಳ್ತಾನಕ. ಹಾಂ, ಕಲಾವಿದ್ರ ಲಕ್ಷಣದ ಒಂದೊಂದು ಕಾರ್ಯಕ್ರಮ ಹೋದಾಗ ಏನಾಗಿರ್ತೈತಿ, ಬೆಳಿಗ್ಗೆ ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾರೆ, ರಾಜಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ನ ಕಡೆ, ಯಾಕಮ್ಮ ಏನು ನೋಡಿ ನಕ್ಕಾಳ ನನಗಾಕಿ ಅವ್ವ ಬ್ಯಾಡ ಇವೆಲ್ಲ. ಯಾಕಪ್ಪ ಅಂದ್ರೆ ಈ ಮಾತು ಯಾಕೆ ಹೇಳತ್ತಂದ್ರೆ ಲವ್ವ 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 ಭಾಳಷ್ಟು ಹಾಡುಗಳು ಕೇಳ್ತಿರ್ಬೇಕು ನೀವು. ಮೊದ್ಲಿನ ಗತಿ ಏನು ಲವ್ ಪ ಉಳಿದಿಲ್ಲ ಮಮ್ಮ ಅವ್ರ. ಮೊದಲೇ ಹೆಂಗಿತ್ತು, ಮಾಡ್ಕೊಂಡ್ರೆ ಇವನ ಮಾಡ್ಕೋತನ ಕೊಡ್ಲಿ ಕುರ್ಪಿ ಹ್ಯಾರ್ಯಾಡ್ರು ಇವನ ಮಾಡ್ಕೋತಂತ ಹುಡುಗ್ಯಾರ ಇದ್ರ ಮೊದಲು. ಈಗ ಹಂಗಿಲ್ಲ, ಒಂದ ಪಟ್ಟಾಲೆ ಬೀತಂದ್ರೆ ಯವ್ವಾ!
100ಕ್ಕೆ 99ದಾಗ ಒಂದು ಮಮ್ಮ ನಿಂದ ಅದೇ ಹೇಳ್ತೀನಿ. 99 ಒಂದು ಏನೈತ್ಲ ಅದು ನಿಂದ ಅದು. ಯಾಕಪ್ಪ ಅಂದ್ರೆ ನಮಗೆಲ್ಲ ಗೊತ್ತಾಕತ್ತಿಲ್ಲ. 4 ಗಂಟೆಗೆ ಫ್ರೆಂಡ, 5 ಗಂಟೆಗೆ ಕ್ರಶ, 7 ಗಂಟೆಗೆ ಬಾಯ್ ಫ್ರೆಂಡ, ಜಗತ್ತು ಬೇರೆ ಕಡೆ ನಡ್ದೈತಿ. ಮೊದಲು ಫ್ಯಾಮಿಲಿ ಕಡೆ, ಅವ್ವ ಅಪ್ಪನ ಕಡೆ, ಊರಿನ ಕಡೆ ಏನಾರ ಒಂದು ಮಾಡ್ತಾನಂತ ಜೀವನದಾಗ ಗುರಿ ಇಟ್ಕೊರೆ. ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ಅದ. ಆಂಬಲ HD ಅವ್ವ ಕೌಂದ್ಯಾಗ 3 ಗಂಟೆ ಮಟ್ಟ ಡಬ್ ಬಿದ್ದು 3 GB net ಖಾಲಿ ಮಾಡಿ ಮಕ್ಕೋರ್ದ. ಸೊ RCB dialogue ಹೇಳ. RCB captain ಯಾರ? ರಾಜಶೇಖರ್ ಪತ್ತಾರ. ಯಾರ? ರಜತ್ ಪಟ್ಟಿದಾರ. ಹಾ, ಹೇಳ. ಓಕೆ, ಒಂದು 4 ವರ್ಷ ಹಿಂದೆ ಒಂದು ಡೈಲಾಗ್ ಹೇಳಿನಿ, ನಿಮ್ಮ ಅಕ್ಕನ ಎಬ್ಸ್ಕೊಂಡು ಹೋಗ್ಕನತ್ ಹಿಂಗೆ. ಅದೇನು ಬೇಡ, ಒಂದು ಹೊಸ ಡೈಲಾಗ್ ಹೇಳ್ತೀನಿ, ಹೇಳ. ಯಾಕಪ್ಪ ಅಂದ್ರೆ ನನಗೆ ಭಾಳಷ್ಟು ಮಂದಿ ಫೋನ್ ಹಚ್ಚಿರ, ಅಣ್ಣ 4 ವರ್ಷ ಹಿಂದೆ ಹೇಳಿದ್ವಿ, ರಾತ್ರಿ ಕಪ್ ಗೆದ್ರೆ ಬೆಳಿಗ್ಗೆ ಅವ್ರ ಅಕ್ಕನ ಹೋಯ್ತೀನಿ ಅಂತ ಹೇಳಿ. ಆ್ಯಕ್ಚುಲಿ ಫೈನಲ್ ಆದ ಬಳಿಕ ಒಂದು 2-3 ದಿನದ ಬಿಟ್ಟು ಎಲ್ಲ ಸ್ಟೋರಿ ತಲೆಯಾಗಿ ಇಟ್ಕೊಂಡು ಶೂಟಿಂಗ್ ಮಾಡ್ಬೇಕಂದ್ರೆ ಅದು ಬೆಂಗಳೂರದಾಗ ಒಂದು ಘಟನೆಯಾಗಿ 11 ಮಂದಿ ತೀರ್ಕೊಂಡ್ರು. ಆ ಟೈಮ್ಗೆ ನಮಗೆ ಕಾಮಿಡಿ ಮಾಡಕ್ಕೆ ಮನಸ್ಸಾಗಲಿಲ್ಲ. ಸೊ ಬಿಟ್ಟು ಆದಷ್ಟು ಜಲ್ದಿ ಅದನ್ನೂ ಬಿಡ್ತನು. ಒಂದು RCB ಬಗ್ಗೆ ಒಂದು ಹೊಸ ಡೈಲಾಗ್ ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ ಒಳಗೆ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬಹುದು, ಆದ್ರೆ ರಜತ ಪಟ್ಟಿದಾರ ಬ್ಯಾಟಿಂಗ, ಲಪಂಗ ರಾಜನ ಆಕ್ಟಿಂಗ. ಒಂದಿನ ಮತ್ತೆ ಬೆಂಕಿ ಹಚ್ಚಿ ಹಚ್ತಾವ, ಮುಂದಿನ ಸಲ ಮತ್ತೆ ಕಪ್ಪ. ಒಂದ್ಸಲ ಹುರುಪ್ ಹೇಳ್ಬಿಡ್ರಿ, ಜೈ RCB. So ಇನ್ನ ಕಾರ್ಯಕ್ರಮ ಭಾಳ ಐತಿ, ಜಾನಪದ ಡ್ಯಾನ್ಸ್ ಅವ ಇವ ಲಪಂಗ ರಾಜ ತಂಡದಿಂದ ಮತ್ತು ಕಾಮಿಡಿ ಇರ್ತೈತಿ. ನಿಮ್ಮ ಸಂಬಂಧ ಹಿರಿಯರೆಲ್ಲ ಕೂಡಿ ಒಂದು ಕಾರ್ಯಕ್ರಮ ಇಟ್ಟಿರ್ತಾರೆ. ಸ್ವಲ್ಪ ಏನಾರ ಅಡಚಣೆ ಪಡ್ಚಣೆ ಆದ್ರೆ ಎಲ್ಲ ಅಂತಂಬರ ಅಂತ ಹೇಳಿ ನಮ್ಮ ಮನೆ ಮರ್ಯಾದೆ ಹಂಗೆ, ಊರಿನ ಮರ್ಯಾದೆ ಹಂಗೆ ಇರುತ್ತೆ ತಿಳ್ಕೊಂಡು ಚಂದ ಹಂಗೆ ನಡೆಸಿ ಕೊಡ್ತಾರೆ ಮಮ್ಮ ಅವರೇ ಕಾರ್ಯಕ್ರಮ. Okay, thank you.
ಧನ್ಯವಾದಗಳು. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನಮ್ಮ ಪಂಚಿಂಗ್ ಪರಮಾತ್ಮ, ಹಾಸ್ಯ ಚತುರ, ಯೂಟ್ಯೂಬ್ ಸ್ಟಾರ್ ನಮ್ಮ ಲಪಂಗ್ ರಾಜಣ್ಣ ಅವರಿಗೆ, ಹಾಗೆ ಸ್ಟೆಫಿ ಅವರಿಗೆ. ಯಾಕೋ ಸೌಂಡ್ ಚಪ್ಪಾಳೆ ಕಡಿಮೆ ಆಗ್ತೀರಿ, ಹೆಂಗ್ ಬರ್ಬೇಕು ಸೌಂಡ್ ಚಪ್ಪಾಳೆ ನಿಮ್ದು? ಹಾ, ಹಿಂಗೆ ಬರ್ತಿರ್ಬೇಕು. ಈಗ ಕಾರ್ಯಕ್ರಮದಲ್ಲಿ ಈ ಒಂದು.